ಅದೇ ಅಣ್ಣ, ಆವಾಗಲೇ ಫೋನ್ ಮಾಡಿದ್ನಲ್ಲ ಅಣ್ಣ, ಅದೇ ಆಕ್ಸಿಡೆಂಟ್ ಆಗಿದೆ ಅಂತ.
ಹೇಳಿ, ಅದೇನ್ ಮ್ಯಾಟ್ರ್ ಹೇಳಿ.
ಅಂತಂದರೆ ಇದು ಗಾಡಿ ಅದು ಮೂರು ಗಾಡಿ ಟೋಟಲ್ ಆಕ್ಸಿಡೆಂಟ್ ಆಗಿರೋದು.
ಹ್ಮ್.
ನಾರ್ಮಲಾಗಿ ಇದು ಅದು ಹಾಂ ಇದು ಏನಪ್ಪ ಅದು ಕದಂಬ ಹೋಟೆಲ್ ಇದೆ ಗೊತ್ತಾ, ಚಿಕ್ಕ ಇದು ಹತ್ರ, ಜಾಲಹಳ್ಳಿ ವಿಲೇಜ್ ಹತ್ರ.
ಹ್ಮ್.
ಅಲ್ಲಿ ನಮ್ಮ ಗಾಡಿ ಕರೆಕ್ಟಾಗೇ ಹೋಗ್ತಿದೆ.
ಹ್ಮ್.
ಆಪೋಸಿಟಿಂದ ಬಂದು ಒಂದು ಆಟೋಗೆ ಹೊಡೆದಿದ್ದಾನೆ.
ಹ್ಮ್.
ಅವನು ಆಟೋದನ್ನು ಎಳ್ಕೊಂಬಿಟ್ಟಿದ್ದಾನೆ. ಅವ್ನ ಗಾಡಿ ಅಷ್ಟೊಂದೇನು ಏಟಾಗಿಲ್ಲ, ನಾರ್ಮಲಾಗಿ ಆಗಿದೆ. ಬಂದು ಬಂದಂಗೆ ನನ್ನ ಗಾಡಿ ಹೊಡೆದಿದ್ದಾನೆ ಅಂತ ನಮ್ಮ ತಂದೆ ಓಡಿಸ್ತಾ ಇದ್ದಿದ್ದು.
ಹ್ಮ್. ಹ್ಮ್.
ಬಂದು ಬಂದಂಗೆ ಹೊಡೆದಿರೋದಕ್ಕೆ ಗಾಡಿ ಹಿಂದೆಗಡೆ ಪ್ಯಾಸೆಂಜರು ಅದು ಮಂಗಳಮುಖಿ ಇದ್ದರು. ಆ ಥರ ನಾರ್ಮಲ್ ಊಬರಲ್ಲಿ ಬುಕ್ ಮಾಡ್ಕೊಂಡಿರೋದು.
ಹ್ಮ್.
ಅವ್ರಿಗೆ ಹೊಡೆದಿರೋದಕ್ಕೆ ಅವ್ರ ಕಾಲು ಏಟಾಗಿದೆ, ಕಾಲು ಫ್ರ್ಯಾಕ್ಚರ್ ಆಗಿದೆ ಫುಲ್ಲು, ಮತ್ತು ನರಗಳೆಲ್ಲ ಕಟ್ಟಾಗಿದೆ.
ಹ್ಮ್. ಹ್ಮ್.
ಮತ್ತು ಅದಾದಮೇಲೆ ಗಾಡಿ ಅಪ್ಸೈಡ್ ಆಗಿದೆ.
ಹ್ಮ್.
ನನ್ನ ಗಾಡಿಗೆ ನಮ್ಮ ಅಪ್ಪನ ಮೇಲೆ ನಮ್ಮ ಅಪ್ಪಂಗೂ ಏಟಾಗಿದೆ ಸಣ್ಣ ಪುಟ್ಟ. ಅದಾದ್ಮೇಲೆ ಹೋಗಿ ಇನ್ನೊಂದು ಗಾಡಿಗೆ ಗುದ್ದಿದ್ದಾನೆ.
ಹ್ಮ್.
ಅದಾದ್ಮೇಲೆ ಅದೇ ಸ್ಪಾಟಲ್ಲಿ ಬಂದ್ಬಿಟ್ಟು ಅವರು ಫ್ಯಾಮಿಲಿಯವ್ರು ಏನಂದರು, ರೆಡಿ ಮಾಡಿಸ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ.
ಹ್ಮ್.
ಇವಾಗ ಇಲ್ಲಿ ಇವಾಗ ಬಂದ್ಬಿಟ್ಟು ಇಲ್ಲ ಕೇಸ್ ಮಾಡ್ಕೊ ಹೋಗ್ರಿ, ಅದು ಮಾಡ್ಕೊ ಹೋಗ್ರಿ ಅಂತಂದ್ಬಿಟ್ಟು ನಮ್ಮ ಹತ್ರ ಇವಾಗ ಕೇಳ್ತಿದ್ದಾರೆ.
ನೀವ್ಯಾರು ಮಾತಾಡ್ತಿರೋದು?
ಅಂತಂದರೆ ಇದು ನವೀನ್ ಅಂತ ಅಣ್ಣ, ಅದು ಬನಶಂಕರಿಲಿರೋದು.
ನೀವು ಡ್ರೈವರಾ?
ಹಾಂ, ನಾನು ಡ್ರೈವರೇ ಅಣ್ಣ. ನಾನು ಬಸ್ಸು TT ಎಲ್ಲ ಟೂರಿಸ್ಟ್ ಗಾಡಿ ಓಡಿಸ್ತೀನಿ. ಅವ್ರ ಮಗ ಅದು ಇವಾಗ ನಮ್ಮ ತಂದೆಯವರು ಆಟೋ ಓಡಿಸ್ತಾರೆ ಸರ್.
ನಿಮ್ ತಂದೆಯವರು ಎಷ್ಟು ವರ್ಷದಿಂದ ಈ ಫೀಲ್ಡ್ ಅಲ್ಲಿ ಇರೋದು?
ಅವರು ಏನಿಲ್ಲ ಅಂತಂದರೆ ಅವ್ರು ಇದ್ದಾರೆ ಒಂದು 5-6 ವರ್ಷದಿಂದ ಇದ್ದಾರೆ. ನಾನು ಟೂರಿಸ್ಟು ಒಂದು ಇದ್ದೀನಿ, ನಾನು ಒಂದು 5 ವರ್ಷದಿಂದ ಇದ್ದೀನಿ.
ಅಲ್ಲ, ನನ್ನ ನಂಬರ್ ಯಾರು ಕೊಟ್ಟಿದ್ದು?
ಅವರು ಒಂದು ನಿಮಿಷ ಅಣ್ಣ, ಅವ್ರ ಹೆಸರು, ನಿಮ್ಮ ಫ್ರೆಂಡ್ ಹೆಸರು?
ಹಿರೇಗೌಡ.
ಹಿರೇಗೌಡ ಅಂತ ಅಣ್ಣ.
ಆ ವೀರೇಗೌಡ್ರು ಅನ್ನೋರು ಅಲ್ಲಿ ಇದಾರ?
ಇಲ್ಲ ಇಲ್ಲಿಲ್ಲ, ಅವ್ರ ಫ್ರೆಂಡ್ ಇದ್ದಾರೆ.
ಅವ್ರ ಫ್ರೆಂಡು ಅವ್ರ ಮೊಬೈಲ್ ಕೊಡಿ, ಲೌಡ್ ಸ್ಪೀಕರ್ ಇಟ್ಬಿಟ್ಟು.
ಹಲೋ.
ಬ್ರದರ್, ಲೌಡ್ ಸ್ಪೀಕರ್ ಇಕ್ಕಿದಾರ
ಹಾಂ ಅಣ್ಣ.
ನೋಡ್ರಿ. ಬೆಂಗಳೂರಿನಲ್ಲಿ ಕಮ್ಮಿ ಅಂದ್ರು ಲಕ್ಷಾಂತರ ಜನ ಡ್ರೈವರ್ಗಳು ಇದ್ದಾರೆ
ಹಾಂ ಹ್ಞೂ ಅಣ್ಣ.
ಪ್ರತಿದಿನ. ಯಾಕೆಂದ್ರೆ ಡ್ರೈವರ್ ಅಂದ್ರೆ ಮುಗಿದೋಯ್ತು, ಪ್ರತಿದಿನ ಗಾಡಿ ಓಡಿಸಿದ್ರೇನೆ ಜೀವನ.
ಹ್ಞೂ ಅಣ್ಣ.
ಯಾವ ರೋಡಲ್ಲಿ ಏನ್ ಸಮಸ್ಯೆ ಆಗ್ತದೆ ಅಂತ ಅವನಿಗೂ ಸಹ ಗೊತ್ತಿರೋದಿಲ್ಲ.
ಹ್ಞೂ ಅಣ್ಣ.
ಈ ತರ ಇದ್ಮೇಲೆ ಇರಪ್ಪ ಒಂದ್ ಯಾವ್ದಾದ್ರು ಸಂಘಟನೆಗಳಲ್ಲಿ ಇರ್ಬೇಕು, ಏನಾದ್ರು ತೊಂದ್ರೆ ಆದ್ರೆ ಅಟ್ಲೀಸ್ಟ್ ಆತರ ಸಂಘಟನೆಗಳಲ್ಲಿ ವಿಷಯ ತಿಳಿಸಿದ್ರೆ ಒಬ್ರಲ್ಲ ಒಬ್ರು ಹಿಂಗ್ ಏನಾದ್ರು ಒಂದು ಐಡಿಯಾಸ್ ಕೊಡ್ತಾರೆ, ಇಲ್ಲ ಏನಾದ್ರು ಒಂದ್ ವಿಚಾರಗಳು ತಿಳಿಸ್ತಾರೆ ಅನ್ನೋದನ್ನ ಅರ್ಥ.
ಅದಕ್ಕೆ ಫೋನ್ ಹಾಕಿದ್ದೆ ಅಣ್ಣ ಇವಾಗ.
ಒಂದ್ ನಿಮಿಷ ಇರ್ರಿ, ಇವರೆಲ್ಲ ಅರ್ಥ ಮಾಡ್ಕೊಳಲ್ಲ.
ಹ್ಞೂ.
ಸುಮ್ನೆ ಸಮಸ್ಯೆ ಆದಾಗ ಫೋನ್ ಮಾಡ್ಬಿಟ್ಟು ಸಂಕಟ ಬಂದ ವೆಂಕಟರಮಣ ಅಂತ ಕೇಳಿದ್ರೆ ನಾವೇನ್ ಮಾಡ್ಬೋದು?
ಹಾಂ.
ಅಟ್ಲೀಸ್ಟ್ ಗ್ರೂಪ್ ಅಲ್ಲಾರು ಇದ್ರೆ ಹಿಂಗಾಗಿದೆ ಅಂತ ಲೊಕೇಶನ್ ಹಾಕಿದ್ರೆ ಆ ಕಡೆ ನಿಯರ್ ಇರೋ ಯಾರನ್ನಾದ್ರು ಕಳ್ಸಿ ಹಿಂಗಲ್ಲ ಹಿಂಗ್ ಮಾಡ್ರಪ್ಪ ಅಂತ ಹೇಳಿದ್ರೆ ಮಾಡ್ತಾರೆ, ಒಂದ್ ಸಪೋರ್ಟ್ ಸಿಕ್ತಂಗ್ ಆಗುತ್ತೆ.
ಹಾಂ. ನೋಡೋಣ, ಇದೊಂದು ಹೆಲ್ಪ್ ಮಾಡೋಣ.
ಎಲ್ಲೋ ಇರೋದು ಅಲ್ಲ, ಎಲ್ಲೋ ಇರೋದು ಸುಮ್ನೆ ಫೋನ್ಗಳು ಹಾಕೋದು ಹಿಂಗಾಗಿದೆ ಹಂಗಾಗಿದೆ ಅಂದ್ರೆ ಬಂದು ಸಂಘಟನೆ ಸೇರ್ಕೊಬೇಕ್ರಿ.
ಇವ್ರದ್ದು ಹಳೆ ಆ್ಯಪಲ್ಲಿ, ಹಳೆ ಮೊಬೈಲಲ್ಲಿ ಇದೆ, ಆ ಮೊಬೈಲ್ ಕಳೆದೋಗಿದೆ, ಇದು ಬೇರೆ ಹೊಸ್ದಾಗಿ ತಗೊಂಡಿದ್ದಾರೆ. ಆ ಆ್ಯಪಲ್ಲಿ ಇದ್ದರು.
ಆಪು ಗೀಪು ಅವೆಲ್ಲ ಗೊತ್ತಿಲ್ರಿ. ಸಂಘಟನೆಯಲ್ಲಿ ಇದಾರ
ಈ ನಂಬರ್ ನನ್ನ ಹತ್ರ ಆಲ್ರೆಡಿ ಸೇವ್ ಆಗಿದೆ ಅಣ್ಣ.
ರೀ? ನಂಬರ್ ಇಟ್ಕೊಂಡ್ ಏನ್ರಿ ಮಾಡ್ತೀರಾ? ಹೋಗ್ಲಿ ಫೇಸ್ಬುಕ್ ನೋಡ್ಕೊಂಡ್ ಏನ್ ಮಾಡ್ತೀರಾ?
ಇಲ್ಲ, ಅದು ಏನೋ ಇದಕ್ಕೆ ಡ್ಯೂಟಿ ಮೇಲೆ ಏನೋ ಅದನ್ನು ಮಾತಾಡಿದ್ವಿ.
ಅಟ್ಲೀಸ್ಟ್ ಸಂಘಟನೆಯಲ್ಲಿ ಬಂದು ಸೇರ್ಕೊಂಡು ಸಂಘಟನೆ ಗ್ರೂಪ್ ಅನ್ನ ಇದ್ರೆ ರೇ.
ಇಲ್ಲ ಅಣ್ಣ, ಈಗ ನೆಕ್ಸ್ಟ್ ಅದೇ ಮಾಡ್ತೀನಿ ನಾನು.
ನನ್ಗೆ ತುಂಬಾ ಜನ ಫೋನ್ ಮಾಡೋರೆಲ್ಲ ಬರೀ ಇದೇ ಕಥೆನೇ ಹೇಳೋದ್ರಿ.
ಇಲ್ಲ ಅಣ್ಣ, ಇದೊಂದು ಸ್ವಲ್ಪ ಹೆಲ್ಪ್ ಮಾಡಿಕೊಡ್ರಣ್ಣ. ಯಾಕೆ ಅಂದರೆ ಅವರು ಕೇಸ್ ಮಾಡ್ಕೊ ಹೋಗು ಅಂತಿದ್ದಾರೆ. ಇವಾಗ ನಾನು ಇವಾಗ ಸೆಂಟ್ರ್ ರೋಡಲ್ಲಿ ನಿಂತ್ಕೊಂಡು ನಾನು ಇವಾಗ ಒದ್ದಾಡ್ತಾ ಇದ್ದೀನಿ ಅಣ್ಣ. ನಮ್ಮ ತಂದೆಗೂ ಏಟಾಗಿದೆ, ಮನೇಲಿದ್ದಾರೆ.
ಏನಕ್ರಿ ಒದ್ದಾಡ್ಬೇಕು? ಅಲ್ಲ, ಏನಕ್ಕೆ ಒದ್ದಾಡ್ಬೇಕು ಹೇಳ್ರಿ? ಸಂಘಟನೆ ಗ್ರೂಪ್ ಅಲ್ಲಿ ಇದ್ಬಿಟ್ರೆ ಒದ್ದಾಡೋ ಸೀನೇ ಬರಲ್ವೇ?
ಅದೇ ಇವಾಗ ನಾವು ಮಾಡ್ಕೊಂಡ್ರೆ ತಪ್ಪದೇ ಅಣ್ಣ.
ನೀವೇ ಅಂತಲ್ರಿ, ತುಂಬಾ ಜನ ಡ್ರೈವರ್ಗಳು ಏನೋ ಕಷ್ಟ ಬಂದಾಗ ಬಿಡು, ಯಾವನೋ ಒಬ್ಬನ್ ಫೋನ್ ಹಾಕಣ, ಏನೋ ಒಂದ್ ಹೇಳ್ತಾನೆ ಅಷ್ಟೇ.
ಇಲ್ಲ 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 ಅಣ್ಣ, ಆ ಥರ ಮಾಡಿಲ್ಲ ಇವರು.
ಈ ಮನಸ್ಥಿತಿಲಿ ಇರ್ಬಾರ್ದ್ರಿ ಡ್ರೈವರ್ಗಳು.
ಸ್ವಲ್ಪ ಏನೋ ಒಂದು ಮಾಡೋಣ ಅಣ್ಣ, ಯಾರನ್ನಾದ್ರು ಇದ್ದರೆ ಈ ಕಡೆ ಕಳಿಸ್ಕೊಡಿ ಅಣ್ಣ.
ಯಾರು ಬರಲ್ರಿ ನಮ್ ಗ್ರೂಪ್ ಅಲ್ಲಿ. ಸಿಸ್ಟಮ್ ಇರೋದೇ ಹಂಗೆ, ಮೆಂಬರ್ ಆಗಿದ್ರೆ ಲೊಕೇಶನ್ ಹಾಕು, ಗಾಡಿ ಫೋಟೋ ಹಾಕು, ನಿಯರ್ ಇದ್ರೆ ಬರ್ತೀವಿ ಅಂತಾರೆ. ಇಲ್ಲಾಂದ್ರೆ ಯಾರು ಬರಲ್ಲ. ಈಗಿನ ಕಾಲದಲ್ಲಿ ಒಡ ಹುಟ್ಟಿದ ಅಣ್ಣ ತಮ್ಮದ್ರು ಬಂಧು ಬಾಂಧವ್ರೆ ಯಾರು ಬರಲ್ಲ. ಕೊಡಿ ಅವ್ರು ಫೋನ್ ಕೊಡಿ.
ಅಣ್ಣ ಹೇಳಿ ಅಣ್ಣ.
ಇವಾಗ ಅಲ್ಲೇನ್ ಆಕ್ಸಿಡೆಂಟ್ ಮಾಡ್ಬಿಟ್ಟು ಇವಾಗ ಅವನು ನಾನು ರೆಡಿ ಮಾಡಿಸ್ಕೊಡ್ತೀನಿ ಅಂತ ಹೇಳಿ, ಒಂದ್ ನಿಮಿಷ ಇರಿ ನಾನು ಹೇಳೋದ್ ಕೇಳಿ, ರೆಡಿ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಇವಾಗ ಏನ್ ಮಾಡಿಸ್ಕೊಡಲ್ಲ ಅಂತ ಹೇಳ್ತವನಲ್ವಾ?
ಹಲೋ. ಹಾಂ, ಅವ್ನು ಹಾಂ ಹಾಂ
ಇವಾಗ ನಿಮ್ ಗಾಡಿ ಅಂದ್ರೆ ನಿಮ್ಮ ಆಟೋದು ಡಾಕ್ಯುಮೆಂಟ್ ಎಲ್ಲ ಪಕ್ಕ ಇದೆಯಾ?
ಎಲ್ಲ ಇದೆ ಅಣ್ಣ.
ನಿಮ್ ತಂದೆನೇನ RC owner?
ಇಲ್ಲ, ನಮ್ಮ ಫ್ರೆಂಡು ಸಹ ಅಣ್ಣ.
ನಿಮ್ ಫ್ರೆಂಡ್ ಹೆಸರಲ್ಲಿ ಎಲ್ಲ ಡಾಕ್ಯುಮೆಂಟ್ ಕರೆಕ್ಟ್ ಆಗಿದ್ಯಾ? ಪರ್ಮಿಟ್, ಇನ್ಸೂರೆನ್ಸ್ ಎಲ್ಲ ಅಪ್ ಟು ಡೇಟ್ ಇದೆಯಾ?
ಹಾಂ, ಎಲ್ಲ ಇದೆ ಅಣ್ಣ. ಹೊಸ ಗಾಡಿ ಅಣ್ಣ. ಹಾಂ, ಎಲ್ಲ ಇದೆ ಅಣ್ಣ.
ಪರ್ಮಿಟ್ ಕೊಟ್ಟಿರಲ್ಲ, ಅದಕ್ಕೋಸ್ಕರ ಕೇಳ್ತಾ ಇರೋದು.
ಹಾಂ, ಪರ್ಮಿಟು ಅದು ಇನ್ನೂ ಹೊಸ ಗಾಡಿ, ಇನ್ನೂ ಎಷ್ಟು 8 ತಿಂಗಳಾಗಿದೆ, ಪರ್ಮಿಟ್ ಇಲ್ಲ.
ಹಾ,
ಪರ್ಮಿಟ್ ಇಲ್ಲ ಅಣ್ಣ, ಹೊಸ ಗಾಡಿ.
ಯಾಕೆ ಪರ್ಮಿಟ್ ಇಲ್ಲ?
ಅದೇ ಇನ್ನೂ ಕೊಟ್ಟಿಲ್ಲ ಅವ್ನು, 8 ತಿಂಗಳಾಗಿದೆ ಗಾಡಿ ಬಂದು.
ಎಲ್ಲಿ ತಂದಿರೋದು ಅವ್ರ ಆಟೋ?
ಹಾಂ, ಇಲ್ಲಿ ಇದ್ರಲ್ಲ ಅಣ್ಣ, ನಮ್ಮ ಬನಶಂಕರಿಲಿ ಐತೆ, ಸಾಗರ್ ಇದು ಅಂತ ಅಂದ್ಬಿಟ್ಟು.
ಡೀಲರಾ?
ಹಾಂ, ಡೀಲರ್ ಹತ್ರ ಅಣ್ಣ.
ಯಾಕ್ರಿ ಹಿಂಗೆಲ್ಲ ಮಾಡ್ಕೊಂತೀರ? ನೋಡ್ರಿ, ನಮ್ಗೆ ಫೋನ್ಗಳು ಹಾಕಿ ಹೇಳ್ತೀನಿ ಕೇಳಿ, ಫೋನ್ಗಳು ಹಾಕಿ ಹಿಂಗೆಲ್ಲ ಹೇಳ್ಬಿಟ್ಟು ಕೈ ಕಟ್ಟಾಕೋ ತರ ಮಾಡ್ತೀರ, ನಮ್ಗೆ ಇದೇ ಬೇಜಾರಾಗೋದು.
ಅವಾಗ ತೊಗೊಂಡಿದ್ದೆ ಅಣ್ಣ. ಹಾಂ, ಇಲ್ಲ ಅಣ್ಣ, ಅವಾಗ ಇದು ಆಗಿರೋದು ಅದು 8 ತಿಂಗಳದೆ.
ಅಲ್ರಿ, ಆ ಲೈವ್ ಅಲ್ಲೆಲ್ಲ ಅಷ್ಟೊಂದು ಫೇಸ್ಬುಕ್ ಲೈವ್ ಅಲ್ಲಿ ಬಡ್ಕೊಂತೀವಿ ಅಲ್ರಿ, ನಿಮ್ ಗಾಡಿಗಳು ತಗೊಂತೀರಾ, ಪರ್ಮಿಟ್ಗಳು ತಗೊಳ್ರಿ, ಇವೆಲ್ಲ ಹೇಳಿದ್ರು ಕೇಳಲ್ಲ. ಸುಮ್ನೆ ಇವಾಗ ಈ ತರ ಆದಾಗ ಫೋನ್ ಮಾಡಿ ಹೇಳ್ತೀರಾ, ನಮ್ ಕೈಯಲ್ಲಿ ಏನು ಮಾಡಕ್ ಆಗ್ದಿರೋ ಸ್ಟೇಜ್ಗೂ ತಗೊಂಡು ನಿಲ್ಲಿಸ್ತೀರಾ.
ಹೌದು.
ಫಸ್ಟ್ ಈಗ ಅವ್ನ್ ಡೀಲರ್ ಫೋನ್ ಹಾಕ್ಬಿಟ್ಟು, ನೋಡಪ್ಪ ಹಿಂಗೆಲ್ಲ ಗಾಡಿ ಆಕ್ಸಿಡೆಂಟ್ ಆಗಿದೆ, ಅವ್ನ್ ರೆಡಿ ಮಾಡಿಸ್ಕೊಡು ಅಂತ ಕೇಳಿದ್ರೆ ಕೇಸ್ ಹಾಕೋ ಹೋಗು ಅಂತವ್ನೆ.
ಹಾಂ ಹ್ಞೂ ಹಾಂ
ಈ ಗಾಡಿದ ಏನಿದೆ ಅಪ್ ಟು ಡೇಟ್ ಎಲ್ಲ ಡಾಕ್ಯುಮೆಂಟ್ ನನಗ್ ಬೇಕು ಅಂತ ಹೇಳಿ, ಅವ್ನ್ ಕೊಡ್ಲಿಲ್ಲ ಅಂದ್ರೆ ಅದ್ರ ಜವಾಬ್ದಾರಿ ಅವನೇ ತಗೊಬೇಕು.
ಹಾಂ ಹಾಂ, ಸರಿ ಅಣ್ಣ.
ಆಟೋ ಮಾರದ್ಮೇಲೆ ಡೀಲರ್ ಅವನೇ ತಗೊಬೇಕು.
ಹಾಂ
ಇವಾಗ ಡಾಕ್ಯುಮೆಂಟ್ ಎಲ್ಲ ಕರೆಕ್ಟ್ ಆಗಿತ್ತು ಅಂದ್ರೆ ಅವ್ನು ಹೇಳದ್ನಲ್ಲ ಕಂಪ್ಲೇಂಟ್ ಕೊಟ್ಕೊಳ್ಳಿ ಅಂತ, ಕಂಪ್ಲೇಂಟ್ ಕೊಡಿ.
ಹಾಂ ಹಾಂ ಹಾಂ, ಸರಿ ಅಣ್ಣ.
ಯಾಕೆ ಅಂದ್ರೆ ಅಲ್ಲಿ ಮಂಗಳಮುಖಿಯರಿಗೆ ಏನೋ ಏಟ್ ಆಗಿದೆ ಅಂತ ಹೇಳ್ತಿರಲ್ಲ, ಇದು ಕಂಪ್ಲೇಂಟ್ ಆದ್ರೇನೆ ನಿಮ್ಗೂ ಒಳ್ಳೇದು, ಎಲ್ರಿಗೂ ಒಳ್ಳೇದು.
ಹೌದು. ಹಾಂ ಹಾಂ, ಹೌದು
ಯಾಕೆ ಅಂದ್ರೆ ಈಗ ಅವರು ಮಂಗಳಮುಖಿಯರನ್ನ ಆಸ್ಪತ್ರೆಗೆ ತಗೊಂಡೋಗಿ ಅಡ್ಮಿಟ್ ಮಾಡಿರ್ತಾರೆ.
ಹೌದು, ಅಡ್ಮಿಟ್ ಆಗಿದೆ ಅಣ್ಣ.
ಅಲ್ಲಿ ಅಡ್ಮಿಟ್ ಆದ್ಮೇಲೆ ಅದು ಆಕ್ಸಿಡೆಂಟ್ ಕೇಸ್ ಅಂತಾನೆ ಕನ್ಸಿಡರ್ ಮಾಡೋದು.
ಹಾಂ.
ಹಂಗಾಗಿ ಪೊಲೀಸರು ಅಲ್ಲಿಗೆ ಹೋಗಿ ಅವ್ರದೆಲ್ಲ ಸ್ಟೇಟ್ಮೆಂಟ್ ತಗೊಂಡ್ ಬರ್ತಾರೆ.
ಅಣ್ಣ.
ಬಂದಾಗ ನೀವು ಅವನೇನ್ ಹೇಳಿದಾನಲ್ಲ ಕಂಪ್ಲೇಂಟ್ ಮಾಡಿ ಅಂತ ಫಸ್ಟ್ ಆ ಗಾಡಿ ಮೇಲೆ ನಿಮ್ ತಂದೆಯವ್ರ ಕಡೆಯಿಂದ ಒಂದು ಕಂಪ್ಲೇಂಟ್ ಮಾಡಿಸಿ.
ಹಾಂ. ಅಣ್ಣ.
ಕಂಪ್ಲೇಂಟ್ ಮಾಡಿಸಿ ನಿಮ್ ಗಾಡಿನ ಅಲ್ಲೇ ಬಿಡಿ.
ಅಣ್ಣ.
ಗಾಡಿ ಅಲ್ಲೇ ಬಿಟ್ಬಿಟ್ಟು ಗಾಡಿ ಕೀನು ಅಲ್ಲೇ ಕೊಟ್ಬಿಟ್ಟು ನೀವು ಡೀಲರ್ ಹತ್ರ ಹೋಗಿ ಎಲ್ಲ ಡಾಕ್ಯುಮೆಂಟ್ ಒಂದ್ ಸೈಡ್ ಜೆರಾಕ್ಸ್ ಎತ್ಕೊಂಡ್ಬನ್ನಿ.
ಹಾಂ. ಹಾಂ ಸರಿ ಅಣ್ಣ.
ಜೆರಾಕ್ಸ್ ಎತ್ಕೊಂಡ್ಬಂದು ಅಲ್ಲಿ ಸ್ಟೇಷನ್ ಕೊಡಿ.
ಹಾಂ.
ಅದಕ್ಕೆ ಪೊಲೀಸರು ಕಂಪ್ಲೇಂಟ್ ತಗೊಂಡು FIR ಮಾಡ್ಕೊಂತಾರೆ.
ಹಾಂ ಸರಿ ಅಣ್ಣ.
ಇವತ್ತೇನು ಶನಿವಾರ, ನಾಳೆ ಭಾನುವಾರ ಇರಲ್ಲ, ಸೋಮವಾರ ಹೋಗಿ RTO inspection ಮಾಡ್ಕೊಂಬ ಅಂತ ಹೇಳಿ ಒಂದು ಲೆಟರ್ ಎಲ್ಲ ಕೊಡ್ತಾರೆ.
ಹಾಂ. ಅಣ್ಣ.
ಆಕ್ಚುಲಿ ಅದೆಲ್ಲ ಅವರೇ ಮಾಡಿಸ್ಬೇಕು, ಮಾಡ್ಸಲ್ಲ, ನಿಮ್ ಕೈಯಲ್ಲೇ ಮಾಡಿಸ್ತಾರೆ.
ಹಾಂ ಸರಿ ಅಣ್ಣ.
ನೀವು ಹೋಗ್ಬಿಟ್ಟು ಅಲ್ಲಿ RTOದಲ್ಲಿ ಮೆಮೊ ಕೊಟ್ಬಿಟ್ಟು ಆ ಗಾಡಿನ ಬಂದು ಅವರು ಇನ್ಸ್ಪೆಕ್ಷನ್ ಮಾಡಿ ಅವರೊಂದು ಕಾಪಿ ಕೊಡ್ತಾರೆ.
ಹಾಂ. ಹಾಂ.
ಅದೊಂದು ಕೊಟ್ರೆ ಆ ಪೊಲೀಸ್ನವರು ಗಾಡಿನ ರಿಲೀಸ್ ಮಾಡ್ತಾರೆ.
ಹಾಂ.
ಈಗ ಅವನೇನ್ ಹೇಳಿದಾನಲ್ಲ ನನ್ನ ಮೇಲೆ ಕೇಸ್ ಕೊಟ್ಟು ಕೊಟ್ಕೊಳ್ಳಿ ಅಂತ, ಅವನ ಮೇಲೆ FIR ಆಗ್ತದೆ.
ಹಾಂ. ಓಕೆ ಅಣ್ಣ.
ಅವ್ನ್ ಏನಾದ್ರು ಮಾಡ್ಕೊಳ್ಳಿ, ಅವನ ಬಗ್ಗೆ ತಲೆ ಕೆಡ್ಸ್ಕೊಂಬಿಡಿ.
ಹಾಂ.
ನಿಮ್ದು ಗಾಡಿ ಡಾಕ್ಯುಮೆಂಟ್ ಎಲ್ಲ ಕರೆಕ್ಟ್ ಆಗಿತ್ತು ಅಂದ್ರೆ, ಗಾಡಿ ಏನಾದ್ರು ಡ್ಯಾಮೇಜ್ ಆಗಿತ್ತು ಅಂದ್ರೆ ಇನ್ಶೂರೆನ್ಸ್ ಅಲ್ಲಿ ಕ್ಲೈಮ್ ಮಾಡ್ಕೊಳ್ಳಿ,
ಹಾಂ. ಹಾಂ. ಹಾಂ.
ಸರಿನಾ?
ಹಾಂ.
FIR ಆಗಿರುತ್ತಲ್ವಾ, ಅವಾಗ ಲಾಯರು ಅಂದ್ರೆ ಈಗ FIR ಆದ್ಮೇಲೆ ನಿಮ್ಗೆ ಗೌರ್ಮೆಂಟ್ ಲಾಯರ್ ಇರ್ತಾರೆ.
ಹೌದು. ಹಾಂ.
ಅವ್ರ ಕಡೆ ಅವ್ರಿಗೆ ಅವ್ರ ಏನ್ ಮಾಡ್ಬೇಕು, ಇನ್ಶೂರೆನ್ಸ್ ಕಡೆಯಿಂದ ಮಂಗಳಮುಖಿಯರಿಗೆ ಆ ಕಾರವನ್ ಕಡೆಯಿಂದ ಸಿಗೋ ತರ ಆಗುತ್ತೆ. ನಿಮ್ ತಂದೆಯವ್ರಿಗೂ ಈ ಡ್ಯಾಮೇಜ್ ಆಗಿರೋದಕ್ಕೆಲ್ಲ ದುಡ್ಡು ಬರುತ್ತೆ.
ಹಾಂ. ಅಣ್ಣ.
ನಿಮ್ ತಂದೆಯವ್ರಿಗೆ ಏಟ್ ಬಿದ್ದಿದ್ರೆ ಟ್ರೀಟ್ಮೆಂಟ್ ಕೊಡ್ಸಿ, ಅದಕ್ಕೂ ಎಲ್ಲ ದುಡ್ಡು ಬರುತ್ತೆ.
ಹಾಂ ಸರಿ ಅಣ್ಣ, ಆಯಿತು.
ಇದು ಬಿಟ್ರೆ ಬೇರೆ ಆಪ್ಷನ್ನೇ ಇಲ್ಲ.
ಹೌದಾ?
ನೀವೇನಾದ್ರೂ ಅವನು ಕಾರವನಾಗಂತ ಹೇಳ್ಬಿಟ್ಟು ಆದ್ಮೇಲೆ ಕಾಂಪ್ರಮೈಸ್ ಮಾಡ್ಕೊಳ್ಳಿ ಅದು ಇದು ಅಂತ
ಇಲ್ಲ, ಕಾರೊಂದು ಇನ್ನೊಂದು ಅಣ್ಣ, ಕಾರೊಂದು ಇಲ್ಲ ಅಣ್ಣ.
ಏನ್ ಕಾರವನಿಲ್ಲ
ಗುದ್ದಿರೋನು ಬರ್ತಿಲ್ಲ ಸ್ಪಾಟ್ಗೆ.
ಅಲ್ಲ, ಬರಲ್ಲ ಪೊಲೀಸರು, ಅವ್ನ್ ಕರ್ಸೋದು ಇಲ್ಲ.
ಹಾಂ.
ನಿಮ್ಗೆ ಏನಿಲ್ಲ, ನೀವು ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ಆ ಗಾಡಿನ ಅಲ್ಲೇ ಇದೆಯಾ ಗಾಡಿ ಅಥವಾ ಎತ್ಕೊಂಡು ಹೋಗ್ಬಿಟ್ಟಿದಾನ,
ಇಲ್ಲ ಇದೆ ಅಣ್ಣ.
ಅವ್ರು ಸ್ಟೇಷನ್ಗೆ ಹಾಕ್ಸ್ಕೊಂತಾರೆ, ನಿಮ್ ಗಾಡಿ ಅವ್ರ ಗಾಡಿನೂ ಹಾಕ್ಸ್ಕೊಂತಾರೆ.
ಹಾಂ. ಅಣ್ಣ.
ನನ್ ಪ್ರಕಾರ ಮಂಗಳಮುಖಿಯರಿಗೆ ಗೇಟ್ ಬಿದ್ದಿರೋದ್ರಿಂದ ಇದು ಕೇಸ್ ಮಾಡೋದು ಒಳ್ಳೇದು.
ಹಾಂ ಸರಿ ಅಣ್ಣ, ಆಯಿತು.
ಇಲ್ಲ ಅಂದ್ರೆ ಅವರು ರಾಜಿಗೀಜಿ ಆಗ್ರಿ ಅಂತ ಹೇಳ್ಬಿಡ್ತಾರೆ.
ಹಾಂ.
ಆಮೇಲೆ ಆ ಸಮಸ್ಯೆ ಈ ಸಮಸ್ಯೆ, ಮೂಳೆ ಮುರಿದೋಗೈತೆ, ಅದ್ ಆಪರೇಷನ್ ಮಾಡ್ಬೇಕು ಇದ್ ಆಪರೇಷನ್ ಮಾಡ್ಬೇಕು ಅಂತ ನಿಮ್ ತಂದೆಯವರು ತೊಂದರೆ ಕೊಡ್ತಾರೆ.
ಹಾಂ. ಹಾಂ. ಹಾಂ.
ನಿಮ್ ತಂದೆಯವ್ರ ಹತ್ರ DL ಇದೆಯಾ?
ಹಾಂ.
ನಿಮ್ ತಂದೆಯವ್ರ ಹತ್ರ DL ಇದೆಯೇನ್ರಿ?
ಇದೆ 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 ಅಣ್ಣ.
ಫಸ್ಟ್ ಆಟೋ ಡೀಲರ್ ಫೋನ್ ಮಾಡಿ ಡಾಕ್ಯುಮೆಂಟ್ ಎಲ್ಲ ರೆಡಿ ಮಾಡ್ಕೊಂಡು ಕೊಡಪ್ಪ ನನಗೆ ಅಂತ ಹೇಳ್ರಿ.
ಹ್ಞೂ ಸರಿ ಅಣ್ಣ, ಆಯಿತು.
ಇಷ್ಟೇ, ಇದು ಬಿಟ್ರೆ ಇನ್ನೇನಿಲ್ಲ.
ಹಾಂ ಸರಿ ಅಣ್ಣ. ಹಾಂ ಸರಿ ಅಣ್ಣ.
ಅಷ್ಟು ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಟ್ಬಿಟ್ಟು ನಂಗೆ ಬಂದು ಭೇಟಿ ಮಾಡಿ.
ಹಾಂ ಸರಿ ಅಣ್ಣ, ಆಯಿತು. ನಿಮ್ಮ ಏನಿದ್ರು ಫೋನ್ ಮಾಡಿ.
ಓಕೆ.